ಕಾಶ್ಮೀರದಲ್ಲಿ ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಶಿಕಾರಿ ಮಾಡಲಾಗ್ತಾ ಇದೆ. ಕಳೆದ ಎರಡು ದಿನಗಳಲ್ಲಿ ಎಂಟು ಉಗ್ರರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಮತ್ತೊಬ್ಬ ಉಗ್ರನ ಮನೆ ಸಹ ಉಡಿಸ್ ಮಾಡಲಾಗಿದೆ ಭಾರತೀಯ ಸೇನೆಯಿಂದ. ಭಯೋತ್ಪಾದಕ ಫಾರೂಕ್ ಅಹಮದ್ ಮನೆ ಧ್ವಂಸ ಆಗಿದೆ. ನಿನ್ನೆ ಒಂದೇ ದಿನ ಆರು ಉಗ್ರರ ಮನೆಗಳು ಧ್ವಂಸ ಆಗಿದ್ದಾವೆ. ಮೊನ್ನೆ ಇಬ್ಬರು ಉಗ್ರರ ಮನೆಯನ್ನ ಧ್ವಂಸ ಮಾಡಲಾಗಿತ್ತು ಭಾರತೀಯ ಸೇನೆಯಿಂದ. ಎಲ್ಇಡಿ ಸ್ಫೋಟಿಸಿ ಭಯೋತ್ಪಾದಕ ಫಾರೂಕ್ ಮನೆಯನ್ನ ಬ್ಲಾಸ್ಟ್ ಮಾಡಲಾಗಿದೆ. ಕಾಶ್ಮೀರದ ಕುಪ್ವಾರದಲ್ಲಿರುವಂತಹ ಫಾರೂಕ್ ನಿವಾಸ ಬ್ಲಾಸ್ಟ್ ಆಗಿದೆ. ಉಗ್ರರ ಹುಟ್ಟಡಗಿಸೋದಕ್ಕೆ ಪಣ ತೊಟ್ಟಿರುವಂತಹ ಭಾರತೀಯ ಸೇನೆ ಕಾಶ್ಮೀರದಲ್ಲಿ ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಈ ರೀತಿಯಾಗಿ ಧ್ವಂಸ ಮಾಡ್ತಾ ಇದ್ದಾವೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಉಗ್ರ ಫಾರೂಕ್ ಮನೆಯನ್ನ ಧ್ವಂಸ ಮಾಡಿರುವಂತಹ ದೃಶ್ಯವನ್ನ. ಐಇಡಿ ಸ್ಫೋಟಿಸಿ ಭಯೋತ್ಪಾದಕ ಫಾರೂಕ್ ಮನೆಯನ್ನ ಯಾವ ರೀತಿಯಾಗಿ ಬ್ಲಾಸ್ಟ್ ಮಾಡಿದ್ದಾರೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಕಾಶ್ಮೀರದ ಕುಪ್ವಾರದಲ್ಲಿದ್ದಂತಹ ಫಾರೂಕ್ ನಿವಾಸ ಈ ರೀತಿ ಸುಟ್ಟು ಭಸ್ಮ ಆಗಿದೆ. ಉಗ್ರರನ್ನ ಈ ರೀತಿಯಾಗಿ ನಮ್ಮ ಭಾರತೀಯ ಸೇನೆ ಹುಟ್ಟಡಗಿಸ್ತಾ ಇದೆ. ಕಾಶ್ಮೀರದಲ್ಲಿ ಉಗ್ರರ ಮನೆಗಳನ್ನ ಈ ರೀತಿಯಾಗಿ ಹುಡುಕಿ ಹುಡುಕಿ ಸ್ಫೋಟಿಸಲಾಗ್ತಾ ಇದೆ. ಪ್ರತೀಕಾರದ ಕಿಚ್ಚು ಯಾವ ರೀತಿಯಾಗಿದೆ ಭಾರತದಲ್ಲಿ, ಭಾರತೀಯ ಸೇನೆಯಲ್ಲಿ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಉಗ್ರ ಫಾರೂಕ್ ಮನೆ ಧ್ವಂಸವಾಗಿರುವಂತಹ ದೃಶ್ಯ ಇದು. ಐಇಡಿಯನ್ನ ಸ್ಫೋಟಿಸಿ ಭಯೋತ್ಪಾದಕ ಫಾರೂಕ್ ಮನೆಯನ್ನ ಬ್ಲಾಸ್ಟ್ ಮಾಡಿರುವಂತಹ ದೃಶ್ಯ ಇದು. ಕಾಶ್ಮೀರದ ಕುಪ್ವಾರದಲ್ಲಿದ್ದಂತಹ ಫಾರೂಕ್ ನಿವಾಸ ಅದನ್ನ ಧ್ವಂಸ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಕಾಶ್ಮೀರದಲ್ಲಿ ನಿನ್ನೆ ಒಂದೇ ದಿನ ಆರು ಉಗ್ರರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಯಾವ ರೀತಿಯ ಕಾರ್ಯಾಚರಣೆ ನಡೆದಿದೆ?
ಪ್ರಗತಿ, ಇದನ್ನು ಪ್ರತೀಕಾರದ ಕ್ರಮ ಅನ್ನೋದಕ್ಕಿಂತ ನಮ್ಮ ದೇಶದ ವಿರುದ್ಧ ಮಾಡಿರುವಂತ ಮಸಲತ್ತಿಗೆ ನಾವು ಕೊಡ್ತಾ ಇರುವಂತ ಶಿಕ್ಷೆ ಅಂತಾನೂ ಕೂಡ ನಾವ್ ಹೇಳ್ಬೋದು. ಕಾರಣ ಇಷ್ಟೇ, ಇದು ಕೇವಲ ಶಿಕ್ಷೆ ಅಂದ ಕೂಡ್ಲೆ ಏನು ಯಾವುದೇ ವಿಚಾರಣೆ ಇಲ್ಲದ ಶಿಕ್ಷಣ ಅನ್ನುವಂತ ಅನ್ನುವುದಕ್ಕಿಂತ ಭಯೋತ್ಪಾದನೆಗೆ ಆ ಮನೆಯಲ್ಲಿ ಇದ್ದಂತ ವ್ಯಕ್ತಿ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಿದ್ದಾನೆ ಅನ್ನುವಂಥದ್ದು ಮೊದಲನೇದ ಒಂದು ಒಂದು ಲೆಕ್ಕ. ಎರಡನೇದು, ಆತ ಭಯೋತ್ಪಾದನೆ ಹೆಸರಲ್ಲಿ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಿ ಟ್ರೈನ್ ಆಗಿ ಬಂದು ಇಲ್ಲಿ ಕೃತ್ಯಗಳನ್ನ ನಡೆಸ್ತಾ ಇದ್ರು ಅನ್ನುವಂಥದ್ದು, ಮತ್ತೆ ಭಯೋತ್ಪಾದಕರಿಗೆ ಸ್ಲೀಪರ್ ಸೆಲ್ಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ರು ಅನ್ನುವಂಥದ್ದು ಸ್ಪಷ್ಟ ಸ ಏನು ಮಾಹಿತಿಗಳನ್ನ ಹುಡುಕಿ ವಿಚಾರಣೆಗಳನ್ನ ಮಾಡಿ ಸೇನೆ ಈ ಕಾರ್ಯಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ ಈ ರೀತಿಯ ಉತ್ತರ ಮೊದಲ ಬಾರಿಗೆ ಸೇನಾ ಕೊಡ್ತಾ ಇರುವಂತದ್ದು. ಕೇವಲ ಇಷ್ಟು ಈ ತನಕವೂ ಕೂಡ ಯಾರು ಭಯೋತ್ಪಾದನೆ ಮಾಡ್ತಾರೆ ಅವರನ್ನ ಹುಡುಕುವಂಥದ್ದು, ಅವರಿಗೆ ಶಿಕ್ಷೆ ಕೊಡುವಂಥದ್ದು ಆಗ್ತಾ ಇತ್ತು. ಆದ್ರೆ ಭಯೋತ್ಪಾದಕರ ಭಯೋತ್ಪಾದನಾ ಕೃತ್ಯಗಳು ಏನ್ ಮಾಡ್ತಾ ಇದ್ದಾರೆ ಆ ಮನೆಗಳಿಗೆ ಈ ಸಾರಿ ಆ ಅಂತ ನೆಲಸಮ ಮಾಡುವಂತದ್ದು, ಆ ಕುಟುಂಬ ಇರ್ಬೋದು ಅವರೆಲ್ಲರನ್ನೂ ಕೂಡ ಹೊರಗಡೆ ಕರೆದು ಆ ಕುಟುಂಬ ಆ ಮನೆಯನ್ನ ನೆಲಸಮ ಮಾಡುವ ಮೂಲಕ ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ ಇರುವಂತದ್ದು. ಕಾರಣ ಇಷ್ಟೇ, ಇಂಥ ಮನೆಯಲ್ಲಿ ಆಗಿರುವಂತ ಕೃತ್ಯದ ಹಿಂದೆ ಹಲವು ಹಲವು ಸಂದರ್ಭಗಳಲ್ಲಿ ಹಲವು ಪ್ರಕರಣಗಳಲ್ಲಿ ಅದೇ ಯಾರು ಭಯೋತ್ಪಾದನೆ ಮಾಡ್ಲಿಕ್ಕೆ ಹೋಗಿರ್ತಾರೆ ಅವರ ಸಹಾಯವೂ ಕೂಡ ಆ ಮನೆಗಳಿಗೆ ತಲುಪಿದೆ ಅನ್ನುವಂಥದ್ದು ಕೂಡ ಬಹಳ ಇಲ್ಲಿ ಮುಖ್ಯವಾಗಿರುವಂತದ್ದು. ಬೇರೆ ದೇಶದಲ್ಲಿ ಇದ್ಕೊಂಡು ಅವರು ದುಡ್ಡಿಗೋಸ್ಕರ ಮಾಡಿರುವಂತದ್ದು ಈ ಕೃತ್ಯಗಳು ಒಂದು ಕಡೆ, ಅದ್ ಅದರ ಆ ದುಡ್ಡು ಕೂಡ ಈ ಮನೆಗಳಿಗೆ ಸೇರಿದೆ ಅನ್ನುವಂಥದ್ದು ಸೇನೆ ಹೇಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಟ್ಟಂತಹ ಹಿನ್ನೆಲೆಯಲ್ಲಿ ಆರೋಪದ ಮೇಲೆ ಈ ನೆಲೆಗಳ ಈ ಮನೆಗಳನ್ನ ನೆಲಸಮ ಮಾಡುವಂತ ಕೆಲಸ ಸೇನೆ ಮಾಡ್ತಾ ಇದೆ. ಈ ತನಕ ಆರರಿಂದ ಏಳು ಮನೆಗಳನ್ನ ನೆಲಸಮ ಮಾಡಿರುವಂತದ್ದು. ಆ ಮೂಲಕ ಯಾರು ತಪ್ಪಿತಸ್ಥರಾಗಿದ್ರು ಕೂಡ ಅಥವಾ ಯಾರು ಭಾರತದ ವಿರುದ್ಧ ಮಸಲತ್ತು ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಮೆಸೇಜ್ ಅನ್ನ ಕೊಡಬೇಕು, ನೀವು ಕೇವಲ ಅಲ್ಲೆಲ್ಲೋ ಕುತ್ಕೊಂಡು ಮಾಡೋದಲ್ಲ, ಇಲ್ಲೂ ಕೂಡ ನಾವು ಮಾಡ್ತೇವೆ ಅನ್ನುವಂತ ಕ್ರಮಕ್ಕೆ ಮುಂದಾಗಿರುವಂತದ್ದು. ಅದರ ಜೊತೆ ಜೊತೆಗೆ ಹೆಚ್ಚು ಕಡಿಮೆ ನಿನ್ನೆ ಅರವತ್ತ ಐದು ಮನೆಗಳ ಮೇಲೆ ಸೇನೆ ದಾಳಿ ಮಾಡಿದೆ. ಈ ಕಾರಣ ಇಷ್ಟೇ, ಅಲ್ಲಿ ಆ ಭಯೋತ್ಪಾದನೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸ್ಲೀಪರ್ ಸೆಲ್ ಆಕ್ಟಿವಿಟೀಸ್ ನಡೆದಿವೆ ನಡೆದ ನಡೆದಿವೆ ಅನ್ನುವಂತ ನಿಟ್ಟಿನಲ್ಲಿ ದಾಳಿ ಮಾಡಿರುವಂತದ್ದು. ಅಲ್ಲಿ ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡಿರುವಂತದ್ದು. ಕಾರಣ ಅವರು ಯಾವ್ಯಾವ ರೀತಿ ನೆರವಾಗಿದ್ದಾರೆ ಸ್ಲೀಪರ್ ಸೆಲ್ಗಳಾಗಿ, ಅದು ಆ ಅವರಿಗೆ ಸಹಾಯ ಮಾಡುವಂತದ್ದಿರ್ಬೋದು, ಬಂದಂತ ಕೃತ್ಯ ನಡೆಸಿದಂತಹ ಆ ಇವ ಆರೋಪಿಗಳಿಗೆ, ಅದರ ಜೊತೆಗೆ ಅವರ ಸಂಘ ಸಂಘಟನೆಗಳು ಏನಿದಾವೆ ಭಯೋತ್ಪಾದನೆ ಸಂಘಟನೆಗಳು, ಅದಕ್ಕೆ ಇಲ್ಲಿ ನಮ್ಮ ನೆಲದಲ್ಲಿ ನಿಂತು ಅವರಿಗೆ ಮಾಹಿತಿಯನ್ನ ರವಾನಿಸಿದ ರವಾನಿಸಿರುವಂತದ್ದಿರ್ಬೋದು, ಅಥವಾ ಈ ಬಂದಂತ ಬಂದು ಇಲ್ಲಿ ಕೃತ್ಯವನ್ನ ಏನ್ ಮಾಡಿದ್ದಾರೆ ಅವರಿಗೆ ಸ್ಥಳೀಯವಾಗಿ ಬೆಂಬಲವನ್ನ ಸೂಚಿಸಿರುವಂತದ್ದು, ಲಾಜಿಸ್ಟಿಕ್ ಸಪೋರ್ಟ್ ಮಾಡಿರುವಂತದ್ದು, ಹಣಕಾಸಿನ ಸಹಾಯ ಮಾಡಿರುವಂತದ್ದು, ಈ ರೀತಿ ಎಲ್ಲವೂ ಕೂಡ ಆರೋಪಗಳು ಕೇಳಿ ಬಂದಿದ್ವು. ಆ ಆರೋಪಗಳನ್ನ ಇಟ್ಕೊಂಡು ತನಿಖೆ ಮಾಡಿ ಅರವತ್ತೈದು ಮನೆಗಳ ಮೇಲೆ ದಾಳಿ ಮಾಡಿ ಆ ಮಾಹಿತಿಗಳನ್ನ ಸಂಗ್ರಹ ಮಾಡುವಂತದ್ದು, ಅಲ್ಲಿ ಪರಿಶೀಲನೆ ಮಾಡುವಂತ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ನೂರ ಎಪ್ಪತ್ತ ಐದು ಮಂದಿಯನ್ನ ಯಾರು ಶಂಕಿತರು ಅಥವಾ ಅನುಮಾನಾಸ್ಪದವಾಗಿದ್ರು ಈ ಆಕ್ಟಿವಿಟೀಸ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು ಗೊತ್ತಿದೆ, ಅವರನ್ನೆಲ್ಲ ಎಲ್ಲವ ಜನರನ್ನು ಕೂಡ ವಶಕ್ಕೆ ತೆಗೆದುಕೊಂಡು ಅವರ ವಿಚಾರಣೆಯನ್ನ ಸೇನೆ ಕೂಡ ಮಾಡ್ತಾ ಇರುವಂತದ್ದು, ಮತ್ತೆ ಜಮ್ಮು ಕಾಶ್ಮೀರ್ ಪೊಲೀಸ್ ಕೂಡ ಮಾಡ್ತಾ ಇರುವಂತದ್ದು.
Okay,
ಪ್ರಗತಿ.
thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.